ನಿಮ್ಗೇನಾದ್ರೂ ದೆವ್ವ ಪ್ರೇತಗಳ ಕಾಟ ಇದೆಯಾ? ಅಕಾಲಿಕ ಮರಣದ ಭಯ ನಿದ್ರೆಯಲ್ಲೂ ಬೆಚ್ಚಿ ಬೀಳುವಂತೆ ಮಾಡ್ತಿದೀಯಾ? ಶತ್ರುಗಳ ಕಾಟದಿಂದ ರೋಸಿ ಹೋಗಿದ್ದೀರಾ? ಅದೆಲ್ಲದಕ್ಕೂ ಮದ್ದು ಉಗ್ರರೂಪಿ ಕಾಳರಾತ್ರಿದೇವಿ ಆರಾಧನೆ. ಈ ವರ್ಷ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನವರಾತ್ರಿಯಲ್ಲಿ ಕಾಳರಾತ್ರಿದೇವಿ ಆರಾಧನೆಗೆ ಮೀಸಲಾಗಿರೋ ದಿನ. ಮೂರು ಭಯಾನಕ ಕಣ್ಣು ಮತ್ತು ನಾಲ್ಕು ಕೈ, ಘೋರ ಕಪ್ಪು ಮೈಬಣ್ಣ, ಬಿಚ್ಚಿದ ತಲೆಗೂದಲು, ಕೊರಳಲ್ಲಿ ರಕ್ತ ಸಿಕ್ತ ರುಂಡಮಾಲೆ, ಬಾಯಲ್ಲಿ ಉರಿಯುವ ಬೆಂಕಿ ಹೊಂದಿರೋ ಈ ದೇವಿಯನ್ನ ನೀವು ಆರಾಧಿಸಿದ್ದೇ ಹೌದಾದ್ರೆ ನಿಮ್ಗೆ ಯಾವ ಪ್ರೇತ ದೆವ್ವಗಳ ಕಾಟವೂ ಇರೋದಿಲ್ಲ. ಹಾಗೆ ನಿಮ್ಗೆ ಇರೋ ಎಲ್ಲಾ ಗ್ರಹಗಳ ಅಡೆತಡೆಗಳು ತೆಗೆದುಹಾಕುವ ಶಕ್ತಿಯು ಈಕೆಗಿದೆ. ಇನ್ನು ತನ್ನ ಭಕ್ತರಿಗೆ ಇರೋ ಅಕಾಲಿಕ ಮರಣವನ್ನು ಈಕೆ ದೂರ ಮಾಡ್ತಾಳೆ. ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ಈಗಾಗಲೇ ಸ್ಪಾಟ್ಲೈಟ್ ವಿತ್ ಸಬಾನಲ್ಲಿ ಹಂಚಿಕೊಂಡಿದ್ದೀನಿ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಭೇಟಿ ನೀಡಿ.